ಇದ್ದಾನೆ ಅನ್ನೋದನ್ನು ನಾವು ಇವತ್ತಿಗೂ ಮಾಡ್ಕೊಂಡು ಬರಬೇಕಾಗಿದೆ. ಈ ಭಾಳಷ್ಟು ಜನ ಕವಿಗಳು ಹೇಳೋದನ್ನು ಮಾಡುವುದಾಗ್ತದೆ. ಅದು ನಮ್ಮ ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ತು ಆ ರೀತಿ ಮಾಡುವುದಿಲ್ಲ. ಯಾಕಂದರೆ ನಮಗೆ ಇನ್ನೊಂದು ನಾಲ್ಕು ಸಾಲಿನಲ್ಲಿ ನಾವು ಏನು ಹೇಳಬೇಕಾಗಿದೆ ಎಲ್ಲ ಹೇಳಲಿಕ್ಕೆ ಸಾಧ್ಯ. ರಾಮಾಯಣವನ್ನೇ ನಾಲ್ಕು ಸಾಲಿನಲ್ಲಿ ಹೇಳ್ತಾರೆ. ಹೀಗೆ ಅನೇಕ ಮಹತ್ತರ ಕೆಲಸಗಳನ್ನ ಚುಟುಕು ಸಾಹಿತ್ಯ ಪರಿಷತ್ತು ಮಾಡ್ಕೊಂಡು ಬಂದಿದೆ. ಅಷ್ಟೇ ಚುಟುಕು ಸಾಹಿತ್ಯ ಪರಿಷತ್ತಿನ ಚುಟುಕು ಕವಿಗಳ ಮೇಲೆ ಹೊಣೆಗಾರಿಕೆ ಇದೆ. ಯಾಕಂದರೆ ಇಲ್ಲಿ ಜಡ್ಜ್ಮೆಂಟ್ ಕೊಟ್ಟಂಗೆ ಇರ್ತದೆ. ಒಂದು ಚುಟುಕು ಒಂದು ಸಂದೇಶ ಇರ್ತದೆ. ಅದು ಜನರಿಗೆ ತಪ್ಪು ಸಂದೇಶ ಹೋಗಬಾರದು, ಒಳ್ಳೆಯದನ್ನೇ ಹೇಳಬೇಕು ಅನ್ನೋ ದೃಷ್ಟಿಯಿಂದ ಚುಟುಕು ಸಾಹಿತ್ಯ ರಚನೆ ಆಗಬೇಕು. ಆ ರಚನೆ ಆಗಬೇಕಂದ್ರೆ ಚುಟುಕು ಕವಿಗಳು ಅಧ್ಯಯನಶೀಲರಾಗಬೇಕು. ಪುಸ್ತಕ ಓದುವ ಪರಂಪರೆಯನ್ನು ಮೊದಲು ಕವಿ ಆಗಬೇಕನ್ನವ ಮೊದಲು ಕಿವಿ ಆಗಬೇಕು, ಆಮೇಲೆ ಕವಿ ಆಗಬೇಕು. ಆ ನಿಟ್ಟಿನಲ್ಲಿ ಕೆಲಸವನ್ನು ಮಾಡಬೇಕು. ಆ ದಿಶೆಯಲ್ಲಿಯೂ ಕೂಡ ಪರಿಷತ್ತು ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದೆ. ಹೊಸ ಹೊಸ ಕವಿಗಳಿಗೆ ಒಂದು ತರಬೇತಿ ಶಿಬಿರವನ್ನು ಕೂಡ ಮಾಡ್ಕೊಂಡು ಬರ್ತಾ ಇದೆ. ಹೀಗೆ ಪರಿಷತ್ತಿನ ಕಾರ್ಯವ್ಯಾಪ್ತಿ ಮತ್ತು ಕಾರ್ಯ ಚಟುವಟಿಕೆಗಳ ಬಗ್ಗೆ ಹೇಳ್ತಾ ಹೋದರೆ ಬಹಳಷ್ಟು ವಿಚಿತ್ರ.